ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ. ದತ್ತರಾಜ್, ಏನಿದು ಲೋಕಾಯುಕ್ತದಲ್ಲಿ ಇಷ್ಟೊಂದು ದೊಡ್ಡ ಹಗರಣ? ಬಾಬಾ ಬಾಬಾ, ಇನ್ನೂರು ಕೋಟಿ ಹಗರಣ ದತ್ತರಾಜ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಸರ್ಕಾರಿ ಇಲಾಖೆಯಲ್ಲಿ ಯಾವ ರೀತಿಯಾದಂಥ ಲಂಚಗಳನ್ನ ಒಂದೇ ಒಂದು ದಾಖಲೆಗಳನ್ನು ಒಬ್ಬ ಸಾಮಾನ್ಯ ವ್ಯಕ್ತಿ ಹೋಗಿ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ಸಾಕಷ್ಟು ಪರಿಶ್ರಮವನ್ನು ಬೀಳಬೇಕಾಗುತ್ತೆ. ಮತ್ತೆ ಅದೇ ರೀತಿಯಾಗಿ ಕೇಸ್ ವರ್ಕರ್ ಇಂದ ಹಿಡಿದು ಮೇಲ್ಗಡೆ ಇರ್ತಕ್ಕಂಥ ವ್ಯಕ್ತಿವರೆಗೂ ಕೂಡ ಹಣವನ್ನು ಕೊಡಬೇಕಾಗುತ್ತೆ. ಇಂತಹ ಒಂದು ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೇಳಿ ಈ ಲೋಕಾಯುಕ್ತ ಅನ್ನೋ ಒಂದು ದೊಡ್ಡ ಒಂದು ಇಲಾಖೆಯನ್ನು ತಂದು ಈ ಇಲಾಖೆ ಏನು ಸರ್ಕಾರದ ಯಾರ್ಯಾರು ವ್ಯಕ್ತಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ಲಂಚ ಬಾಕ್ರೆ ಯಾರಿದ್ದಾರೆ ಅಂಥವರನ್ನ ಹೆಡೆಮುರಿ ಕಟ್ಟುವಂತಹ ಕೆಲಸವನ್ನು ಮಾಡಬೇಕಿತ್ತು. ಆದರೆ ಇದೀಗ ಮತ್ತೆ ರಿಪೀಟ್ ಆಗಿದೆ. ಈ ಹಿಂದೆ ಹತ್ತು ವರ್ಷದ ಹಿಂದೆ ಯಾವ ರೀತಿಯಾಗಿ ಲೋಕಾಯುಕ್ತ ಏನು ಈ ದುರ್ಬಳಕೆಯನ್ನ ಮಾಡ್ಕೊಂಡು ಹಣವನ್ನು ಜೇಬಿಗಿಳಿಸ್ಕೊಂಡ್ರು, ಅದೇ ರೀತಿಯಾಗಿ ಈಗ ಮತ್ತೊಂದು ಈ ಎಸ್ ಪಿ ಅವರ ಒಂದು ಟೀಮ್ ಏನಿದೆ ಇದೇ ರೀತಿಯಾಗಿ ವ್ಯವಹಾರಗಳನ್ನ ಮಾಡ್ಕೊಂಡು ಅಲ್ಲಿ ನಿಂಗಪ್ಪನ ಬಳಸ್ಕೊಂಡು ಈ ರೀತಿಯಾಗಿ ವ್ಯವಹಾರ ಮಾಡ್ತಾರೆ. ಈಗ ನಿಂಗಪ್ಪನ ವಿಚಾರವನ್ನು ತೆಗೆದುಕೊಳ್ಳೋಣ. ನಿಂಗಪ್ಪ ಬಂದು ಏನು ಚಿತ್ರದುರ್ಗದಲ್ಲಿ ಈ ಹಿಂದೆ ಹತ್ತು ವರ್ಷದ ಹಿಂದೆ ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ಕೊಂಡಿದ್ದ. ಅದಾದ ಮೇಲೆ ಆತ ಕೆಲಸವನ್ನು ಬಿಡ್ತಾನೆ, ಲಾಂಗ್ ಲೀವ್ ಹಾಕಂತಾನೆ. ಅದೇ ರೀತಿಯಾಗಿ ಲಂಚವನ್ನು ಸ್ವೀಕರಿಸ್ತಾ ಇದ್ದ ಸಂದರ್ಭದಲ್ಲಿ ಸಾಕಷ್ಟು ಡಿಗಳಾಗಿದ್ವು. ಅದನ್ನ ರೋಸೋದನ್ನು ಏಕಾಏಕಿ ದುಡ್ಡು ಮಾಡಬೇಕು ಅಂತೇಳಿ ಹೊರಗಡೆ ಬರ್ತಾನೆ. ಹಿಂಗೆ ಬಂದವನು ನೇರವಾಗಿ ಬೆಂಗಳೂರಿಗೆ ಬಂದು ಕೂತ್ಕೊಂತಾನೆ. ಕಳೆದ ಐದಾರು ವರ್ಷದ ಹಿಂದೆ ಲೋಕಾಯುಕ್ತ ಎ ಸಿ ಬಿ ಇರೋದ್ರಿಂದ ಲೋಕಾಯುಕ್ತದ ಅಧಿಕಾರಿಗಳನ್ನೆಲ್ಲ ಪರಿಚಯ ಮಾಡ್ಕೊಂತಾನೆ. ಇತ್ತೀಚೆಗೆ ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಮೇಲೆ ನೇರವಾಗಿ ಲೋಕಾಯುಕ್ತಕ್ಕೆ ಹೈ ಆದಂತ, ಅಂದ್ರೆ ತನ್ನದೇ ಆದ ರೀತಿಯಲ್ಲಿ ಒಂದು ಸಪೋರ್ಟ್ ಕೊಡುವಂಥದ್ದು ಮತ್ತೆ ಲೋಕಾಯುಕ್ತಕ್ಕೆ ಎಲ್ಲಾ ಪವರ್ ಅನ್ನು ಕೊಡುವಂತ ಕೆಲಸಗಳು ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲಾ ಅಲ್ಲಿ ಲೋಕಾಯುಕ್ತದ ಎಸ್ ಪಿ ಯಾರು, ಅಲ್ಲಿನ ಡಿ ವೈ ಎಸ್ ಪಿ ಯಾರು, ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ಗಳು ಯಾರು ಅನ್ನೋದನ್ನ ಸರ್ವೆ ಮಾಡ್ಕೊಂಡು ಅವರನ್ನ ಒಂದು ನಂಟನ್ನ ಬಳಸ್ಕೊಂತಾನೆ ಈ ನಿಂಗಪ್ಪ. ಅದಾದ ಬಳಿಕ ಆ ನಿಂಗಪ್ಪ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಅಲ್ಲಿ ಯಾರ್ಯಾವ ಇಲಾಖೆಯಲ್ಲಿ ಹಣವಿದೆ, ಲಂಚ ಹೆಚ್ಚು ಸಿಗುತ್ತೆ, ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಷ್ಟೆಷ್ಟು ಹಣವನ್ನು ಮಾಡಿದ್ದಾರೆ, ಅದರಲ್ಲೂ ಕೂಡ ಅಬಕಾರಿ ಹಾಗೆ B D A B D ಎದಲ್ಲಿ D ಎಸ್ಗಳು one ಇದ್ದಾರೆ, D S two, D S three ಅಲ್ಲಿ ಲಕ್ಷಾಂತರ ರೂಪಾಯಿ ಹಣ ವಹಿವಾಟು ಆಗ್ತಾ ಇರುತ್ತೆ. ಅದೇ ರೀತಿಯಾಗಿ ಲಂಚವನ್ನು ಕೂಡ ಕೋಟ್ಯಾಂತರ ರೂಪಾಯಿ ತೆಗೆದುಕೊಳ್ತಾ ಇರ್ತಾರೆ. ಅಂಥವರ ಪ್ರತಿ ವರ್ಷದ ಒಂದು ಏನು ಆಸ್ತಿಯ ವಿವರಗಳನ್ನ ಏನು ನೇರವಾಗಿ ಕೊಡಬೇಕಾಗುತ್ತೆ ಸರ್ಕಾರಕ್ಕೆ. ಆದ್ರೆ ಸರ್ಕಾರಕ್ಕೆ ಕೊಡದೇ ಇರ್ತಕ್ಕಂಥ ಬೇನಾಮಿ ಪ್ರಾಪರ್ಟಿಗಳ ವಿವರಗಳನ್ನ ಈತ ಕಲೆಕ್ಟ್ ಮಾಡ್ತಾ ಇದ್ದ ನಿಂಗಪ್ಪ. ಅದನ್ನೆಲ್ಲದನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡು ಈ ರೀತಿಯಾದಂಥ ಸಮಸ್ಯೆಗಳಿದ್ದಾವೆ, ನಿಮಗೆ ನಾವು ಲೋಕಾಯುಕ್ತದಿಂದ ದಾಳಿ ಮಾಡ್ತಾ ಇದ್ದೀವಿ, ಅದಕ್ಕಿಂತ ಮುಂಚೆ ಡಿಸ್ಅಪ್ರೋಪ್ರಿಯೇಟ್ ಅಸೆಟ್ಸ್ ಕೇಸ್ ಹಾಕಿದ್ರೆ ನಿಮಗೆ ಎಲ್ಲ ಏನು ಪ್ರಾಪರ್ಟಿಗಳಿದ್ದಾವೆ ಅದೆಲ್ಲವೂ ಕೂಡ ಅಲ್ಲೇ ಸ್ಟಕ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಿಮ್ಮ ಕಡೆ ಮುಖ ಹಾಕಬಾರ್ದು ಅಂತ ಹೇಳಿದ್ರೆ ನೀವು ತಿಂಗಳಿಗೆ ಇಂತಿಷ್ಟು ಕೊಡಬೇಕು, ಎ ದರ್ಜೆಯ ನೌಕರರ ಇಂತಿಷ್ಟು ಕೊಡಬೇಕು, ಬಿ ದರ್ಜೆಯ ನೌಕರರ ಇಂತಿಷ್ಟು ಕೊಡಬೇಕು ಅಂತ ಹೇಳಿ ನಿಂಗಪ್ಪ ಮೊದಲಿಗೆ ಒಂದು ಅಮೌಂಟ್ ತಗೊಂಡು ತಿಂಗಳ ತಿಂಗಳ ಫಿಕ್ಸ್ ಮಾಡುವಂತ ಕೆಲಸಗಳು ಮಾಡ್ತಾನೆ. ಈ ಮಾಡುವಂತಹ ವ್ಯಕ್ತಿಗಳು ಇದರಲ್ಲಿ ಈಗ ಮೊದಲಿಗೆ ಅನುಮಾನ ಬರೋದೇನಂತ ಹೇಳಿದ್ರೆ, ಈ ಬಿ ಡಿ ಎ ಅಥವಾ ಅಬಕಾರಿ ಇಲಾಖೆಯಲ್ಲಿ ಸಾಕಷ್ಟು ಕರ್ಮಕಾಂಡಗಳಿದ್ದಾವೆ. ಅದ್ರ ಬಗ್ಗೆ ಎರಡು ವರ್ಷ ಆದರೂ ಕೂಡ ಸಾಕಷ್ಟು ದೂರುಗಳು ಬಂದಿದ್ದು ಸಾರ್ವಜನಿಕ ವಲಯದಿಂದ, ಮತ್ತೆ ಈ ಅಬಕಾರಿ ಇಲಾಖೆಯಲ್ಲಿ ನೊಂದವರು ಬೆಂದವರು ಅಥವಾ ಹೊರಗಡೆ ಇದ್ದು ಈ ಲೈಸೆನ್ಸ್ಗಳಿರ್ತವೆ, ಆ ಲೈಸೆನ್ಸ್ ಇಂದ ನೊಂದವರು ಕೂಡ ಸಾಕಷ್ಟು ಬಂದು ದೂರನ್ನು ನೀಡಿದ್ರು. ಅದಲ್ಲದೆ ಡೆಪ್ಯೂಟಿ ಸೆಕ್ರೆಟರಿಗಳು ಏನಿದ್ದಾರೆ ಈ ಬಿ ಡಿ ಎದಲ್ಲಿ, ಡೆಪ್ಯೂಟಿ ಸೆಕ್ರೆಟರಿ ಒನ್ ಹಾಗೆ ಮೂರು ಏನಿದ್ದಾರೆ, ಅವರಿಬ್ಬರ ಅವರ ಮೇಲೆ ಸಾಕಷ್ಟು ದೂರುಗಳು, ಸಾರ್ವಜನಿಕ ದೂರು ಬಂದಿತ್ತು. ಆ ದೂರು ಬಂದರೂ ಕೂಡ ಲೋಕಾಯುಕ್ತರು ತಣ್ಣಗಿದ್ರು. ಅಂದ್ರೆ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ಮೆಂಟ್, ಬರೀ ಲೋಕಾಯುಕ್ತ ಎಸ್ ಪಿ ಆಗಿರ್ತಕ್ಕಂಥ ಶ್ರೀನಾಥ್ ಜೋಶಿ ಅವರಲ್ಲ, ಅದ್ರ ಜೊತೆ ಬೇರೆ ಬೇರೆ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿರ್ಬೋದು ಅಂತ ಕಾಣಿಸ್ತಾ ಇದೆ. ಈಗ ಬಿ ಟಿವಿಗೆ ದೊರೆತಿರ್ತಕ್ಕಂತಹ ಮಾಹಿತಿಯ ಪ್ರಕಾರ ಈ ಶ್ರೀನಾಥ್ ಜೋಶಿ ಅವರ ಜೊತೆ ಅವರ ಬ್ಯಾಚ್ಮೇಟ್ ಆಗಿರ್ತಕ್ಕಂಥ ಇನ್ನೊಬ್ಬ I P S officer ಕೂಡ ಇನ್ವಾಲ್ವ್ಮೆಂಟ್ ಇದ್ದಾರೆ. ಅದೇ ರೀತಿಯಾಗಿ ಐವರು ಡಿವೈಎಸ್ ಪಿಗಳಿದ್ದಾರೆ, ಹತ್ತು ಜನ ಇನ್ಸ್ಪೆಕ್ಟರ್ ಕೂಡ ಇದು ಶಾಮೀಲಾಗಿದ್ದಾರೆ. ಈ ಹಿಂದೆ ಹೋದವರು ಇರ್ಬೋದು, ಮತ್ತೆ ವರ್ಗಾವಣೆಯಾಗಿ ಲೋಕಾಯುಕ್ತಕ್ಕೆ ಬಂದವರು ಇರ್ಬೋದು, ಇವರೆಲ್ಲರೂ ಕೂಡ ಇನ್ವಾಲ್ವ್ಮೆಂಟ್ ನಲ್ಲಿ ಈ ರೀತಿಯಾದಂತಹ ವ್ಯವಹಾರಗಳನ್ನು ಮಾಡ್ತಾರೆ. ದೂರದಲ್ಲಿ ಕೂತಿರ್ತಕ್ಕಂಥ ನಿಂಗಪ್ಪ ಬೇರೆ ಬೇರೆ ನಂಬರ್ಗಳಿಂದ ಕಾಂಟ್ಯಾಕ್ಟ್ ಮಾಡ್ತಾನೆ. ಆ ಕಾಂಟ್ಯಾಕ್ಟ್ ಮಾಡಿದಂಥ ಅಧಿಕಾರಿಗಳು, ಅಬಕಾರಿ ಅಧಿಕಾರಿಗಳಿರ್ಬೋದು, ಡಿ ಸಿ ಇರ್ಬೋದು, ಡಿ ಸಿ ಇಂದ ಹಿಡಿದು ಸೂಪರ್ಡೆಂಟ್ ಇರ್ಬೋದು, ಇನ್ಸ್ಪೆಕ್ಟರ್ಗಳಿರ್ಬೋದು, ಅವರೆಲ್ಲರಿಗೂ ಕೂಡ ಫೋನ್ ಮಾಡ್ಕೊಂಡು ಈ ರೀತಿಯಾಗಿ ನೀವು ಆಸ್ತಿಗಳನ್ನು ಮಾಡಿದಿರಿ, ಇದ್ರ ಬಗ್ಗೆ ಸಂಪೂರ್ಣವಾದಂತಹ ವಿವರಗಳು ಅಥವಾ ಎಲ್ಲಾ ರೀತಿಯ ದಾಖಲೆಗಳು ನಮ್ಮ ಹತ್ರ ಇದೆ. ಒಂದು ವೇಳೆ ದಾಳಿ ಮಾಡಿದ್ದೇ ಹೋದಾದ್ರೆ ನಿಮ್ಮ ಎಲ್ಲ ಪ್ರಾಪರ್ಟಿಗಳು ಸೀಸ್ ಆಗ್ತವೆ, ನೀವು ಭ್ರಷ್ಟರಾಗಿ ಕಾಣಿಸ್ತೀರಿ ಅಂತೇಳಿ ಹೆದರಿಸಿ ಅವರಿಂದ ಅಮೌಂಟ್ಗಳನ್ನ ಕಿತ್ಕೊಂಡು ಆ ಅಮೌಂಟನ್ನು ಏನು ಮಾಡ್ತಾರೆ, ಅದನ್ನು ತೆಗೆದುಕೊಂಡು ಹವಾಲ ರೂಪದಲ್ಲಿ ತಕೊಂಡು ನೇರವಾಗಿ ಹೋಗಿ ಶ್ರೀನಾಥ್ ಜೋಶಿ ಅವರ ಕೈಗೆ ಕೊಡುವಂತ ಕೆಲಸಗಳು ಮಾಡ್ತಾರೆ. ಅದಾದ ಮೇಲೆ ಬೇರೆ ಬೇರೆ ವ್ಯಕ್ತಿಗಳು ಯಾರ್ಯಾರಿಗೆ ಎಷ್ಟೆಷ್ಟು ಪಾಲ್ದಾರಿಕೆ ಇದೆ ಅದೆಲ್ಲ ತೆಗೆದುಕೊಂಡವರು ಕ್ರಿಪ್ಟೋ ಕರೆನ್ಸಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಈಗ ಕೇಳಿ ಬರ್ತಾ ಇದೆ. ಅಂದ್ರೆ ಈ ಅಮೌಂಟ್ ರುಪೀಸ್ ಏನಿದೆ ಅದನ್ನು ತೆಗೆದುಕೊಂಡು ಹೋಗಿ ಕ್ರಿಪ್ಟೋ ಕರೆನ್ಸಿಗೆ ಬದಲಾಯಿಸಿ ಅಲ್ಲಿ ಮಿಲಾಯಿಸುವಂತಹ ಕೆಲಸವನ್ನು ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಇದೆ. ಈ ಸಂಬಂಧಪಟ್ಟ ಹಾಗೆ ಇನ್ವೆಸ್ಟಿಗೇಷನ್ ಶುರುವಾಗಿದೆ. ಈಗ ವಂಶಿಕೃಷ್ಣ ಅವರು ಇನ್ವೆಸ್ಟಿಗೇಷನ್ ಶುರು ಮಾಡ್ತಾ ಇದೆ. ಇದು ಪಿ ಸಿ ಆಕ್ಟ್ ಅಲ್ಲ, ಇದು ಕ್ರಿಮಿನಲ್ ಆಕ್ಟ್. ಆ ಕಾರಣಕ್ಕೋಸ್ಕರ ವಿಧಾನಸೌಧ ಠಾಣೆಯಲ್ಲಿ ಒಂದು ಎಫ್ ಐ ಆರ್ ಅನ್ನ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡು ನಂತರದಲ್ಲಿ ಯಾರ್ಯಾರಿದ್ದಾರೆ ಇಲ್ಲಿ, ದೊಡ್ಡವರು ಸಣ್ಣವರು ಅಂತಲ್ಲ, ನಿಂಗಪ್ಪ ಯಾರ್ಯಾರ ಜೊತೆ ಸಂಪರ್ಕದಲ್ಲಿದ್ದ, ಅದೇ ರೀತಿಯಾಗಿ ಸಿ ಡಿ ಆರ್ಗಳನ್ನು ತೆಗೆಯೋದು, ಮತ್ತೆ ಉಳಿದಿರ್ತಕ್ಕಂಥ ಈ ಈ ಒಂದು ವಾಟ್ಸಪ್ ಕಾಲ್ಗಳೇನಿದ್ದಾವೆ ಅದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡು ಈಗ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ. ಒಬ್ಬೊಬ್ಬರಿಗೂ ಒಂದೊಂದು ನೋಟಿಸ್ ಕೊಟ್ಟು ಅವ್ರನ್ನ ಒಂದೊಂದು ಕಡೆ ಕೂರಿಸಿ ವಿಚಾರಣೆ ಮಾಡುವಂತಹ ಕೆಲಸವನ್ನ ಈಗ ಲೋಕಾಯುಕ್ತವರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಿವಿಲ್ ಪೊಲೀಸ್ ಸ್ಟೇಷನ್ನಲ್ಲೂ ಕೂಡ ಈಗ ಒಂದು ಎಫ್ ಐ ಆರ್ ಆಗಬೇಕಾಗಿದೆ. ಎಫ್ ಐ ಆರ್ ಆಯಿತು ಅಂತ ಹೇಳಿದ್ರೆ ಶ್ರೀನಾಥ್ ಜೋಶಿ ಅವರಷ್ಟೇ ಅಲ್ಲ, ಅವ್ರ ಜೊತೆ ಅವಳ ಅವರ ಬಳಗ ಏನಿದೆ, ಉಳಿದಿರ್ತಕ್ಕಂಥ ಇನ್ನೊಬ್ಬ ಎಸ್ ಪಿ ಅಂತ ಹೇಳಿ ಅವರ ಕೆ ಎಸ್ ಪಿ ಎಸ್ ಮಾಮೂಲಿ ಕೆ ಎಸ್ ಇಂದ ಬಂದಿರತಕ್ಕಂಥವ್ರು ಇನ್ನೊಬ್ಬ ವ್ಯಕ್ತಿಯು ಕೂಡ ಅವರ ಬ್ಯಾಚ್ಮೇಟ್ ಇದ್ದಾರೆ, ಅವರು ಕೂಡ ಕ್ರಿಪ್ಟೋ ಕರೆನ್ಸಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅನ್ನೋ ಒಂದು ಆರೋಪಗಳಿದ್ದಾವೆ. ಆ ಕ್ರಿಪ್ಟೋ ಕರೆನ್ಸಿಯಲ್ಲಿ ಇವ್ರು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಅವ್ರು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗಬೇಕಾಗುತ್ತೆ. ಒಟ್ಟಾರೆಯಾಗಿ ನಿನ್ನೆ ಆತನನ್ನ ಕೂರಿಸಿ ವಿಚಾರಣೆ ಮಾಡಿದಾಗ, ನಿಂಗಪ್ಪನನ್ನ ಕೂರಿಸಿ ವಿಚಾರಣೆ ಮಾಡಿದಾಗ ಬರೋಬ್ಬರಿ ಇನ್ನೂರು ಕೋಟಿಯಷ್ಟು ಅಮೌಂಟ್ಗಳನ್ನ ಆತ ಕ್ರಿಪ್ಟೋ ಕರೆನ್ಸಿಗೆ ಹಾಕಿದ್ದಾನೆ. ಪ್ರತಿ ತಿಂಗಳು ಕೂಡ ಅಬಕಾರಿ ಇಲಾಖೆಯಿಂದ ಮೂರು ಕೋಟಿ, ಅದೇ ರೀತಿಯಾಗಿ ಬಿ ಡಿ ಎ ಇಂದ ಮೂರು ಕೋಟಿ ಅಮೌಂಟ್ಗಳು ಲಂಚದ ರೂಪದಲ್ಲಿ ಬರ್ತಾ ಇದ್ದಾವೆ.
ಈ ಕಾರಣಕ್ಕೋಸ್ಕರ ಅವ್ರು ಯಾವುದೇ ರೀತಿಯ ರೈಡ್ಗೂ ಕೈ ಹಾಕಿಲ್ಲ. ಏನೋ ರೈಡ್ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ಇನ್ಫಾರ್ಮೇಶನ್ ಬಂತು ಅಂತ ತಕ್ಷಣಕ್ಕೆ ಅವರಿಗೆ ಮಾಹಿತಿಗಳನ್ನ, ಆ ಅಧಿಕಾರಿಗಳಿಗೆ ಮಾಹಿತಿಗಳನ್ನು ಕೊಟ್ಟು ದಾಖಲೆಗಳನ್ನ ಅಡವಿ ಅಡಗಿಸಿಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು.
Okay
ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇಲ್ಲಿ ನಿಂಗಪ್ಪನ ಒಳಗೊಬ್ಬ ಕಾಕಿ ನುಂಗಪ್ಪ ಇದ್ದಾನೆ ಅನ್ನೋದು ಸ್ಪಷ್ಟವಾಗುತ್ತೆ Shilpa.
yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.